ನಮಸ್ಕಾರ ಸ್ನೇಹಿತರೆ, ಕಾಮನ್ನಾಗಿ ನಮಗೆಲ್ಲ ಬನ್ನೇರ್ಘಟ್ಟ ಅಂದಿದ ತಕ್ಷಣ ಫಸ್ಟ್ ನೆನಪಿಗೆ ಬರೋದೇನು? National park. ಆದರೆ ಅದನ್ನ ಹೊರತುಪಡಿಸಿ ಅದರೊಳಗೊಂದು ತುಂಬ ಪುರಾತನ ಮತ್ತು ಪವಿತ್ರ ಸ್ಥಳ ಇದೆ ಅಂತ ನಮ್ಮಲ್ಲಿ ಎಷ್ಟು ಜನಕ್ಕೆ ಗೊತ್ತಿದೆ? ಹೌದು, ಅದೇ ಸುವರ್ಣಮುಖಿ ತೀರ್ಥ ಸ್ಥಳ ಅಂತ. ಇದು ಬೆಂಗಳೂರಿಂದ ಸುಮಾರು ಇಪ್ಪತ್ತೆರಡು ಕಿಲೋಮೀಟರ್ ದೂರದಲ್ಲಿದ್ದು ಬನ್ನೇರ್ಘಟ್ಟ ನ್ಯಾಷನಲ್ ಪಾರ್ಕ್ನ ಪೂರ್ವ ಭಾಗದಲ್ಲೇ ಇದಿರೋದು. ಇಲ್ಲಿರೋ ಆ ಒಂದು ಹೊಳೆ, ಆ ಹೊಳೆ ಹೆಸರೇ ಸುವರ್ಣಮುಖಿ ಹೊಳೆ ಅಂತ. ಅದರ ಪಕ್ಕದಲ್ಲಿರೋ ಒಂದು ಸುಂದರವಾದ ಕಲ್ಯಾಣಿ ಮತ್ತೊಂದು ಹನುಮಂತ ದೇವಾಲಯ, ಈ ಮೂರು ಕೂಡ ಸೇರಿ ಈ ಸ್ಥಳವನ್ನು ಇನ್ನೂ ವಿಶೇಷವಾಗಿಸುತ್ತದೆ. ಇನ್ನು ಈ ಸುವರ್ಣಮುಖಿ ಅಂದರೆ ಏನು ಅಂತ ಕೇಳೋದಾದರೆ ಚಿನ್ನದ ಮುಖದ ಹೊಳೆ ಅಂತ ಅರ್ಥ. ಮಳೆಗಾಲದಲ್ಲಿ ಈ ಹೊಳೆ ತುಂಬಿ ಹರಿಯೋ ನೀರು ಪಕ್ಕದಲ್ಲಿರೋ ಕಲ್ಯಾಣಿಯನ್ನು ಸೇರಿಕೊಳ್ಳುತ್ತದೆ. ಆ್ಯಂಡ್ ಇಲ್ಲಿನ ಜನರು ಏನು ಹೇಳ್ತಾರೆ ಅಂತ ಅಂದರೆ, ಈ ನೀರಿಗೆ ಔಷಧೀಯ ಗುಣ ಇದ್ದು ದೇಹದ ಎಲ್ಲ ಕಾಯಿಲೆಗಳಿಗೆ ಚಿಕಿತ್ಸೆ ಕೊಡುತ್ತದೆ ಅನ್ನೋದು ಇಲ್ಲಿನ ಜನರ ನಂಬಿಕೆಯಾಗಿದೆ. ಇನ್ನು ಈ ಸ್ಥಳದ ಇತಿಹಾಸದ ಬಗ್ಗೆ ತಿಳ್ಕೊಳ್ಳೋದಾದರೆ, ಇದು ವಿಜಯನಗರ ಸಾಮ್ರಾಜ್ಯದ ಕಾಲದಲ್ಲಿ ಅಂದರೆ ಹದಿನಾರನೇ ಶತಮಾನದಲ್ಲಿ ನಿರ್ಮಾಣವಾಗಿದ್ದು, ಆ ಕಾಲದಲ್ಲಿ ಇಲ್ಲಿನ ತಪಸ್ವಿಗಳು ತಮ್ಮ ಧ್ಯಾನ, ಹವನ ಮತ್ತು ತಪಸ್ಸುಗಳಿಗಾಗಿ ಈ ಸ್ಥಳವನ್ನು ಆರಿಸಿಕೊಂಡಿದ್ದರು. ಅವರೇ ಈ ಸುವರ್ಣಮುಖಿ ಹೊಳೆಯ ತೀರದಲ್ಲಿ ಹನುಮಂತ ದೇವಾಲಯವನ್ನು ನಿರ್ಮಿಸಿದರಂತೆ. ಒಮ್ಮೆ ರಾಜ ಜನಮೇಜಯ ಅನ್ನೋರು ಅವರಿಗಿದ್ದಂಥ ಶಾಪದಿಂದ ಬಳಲುತ್ತಿದ್ದರು. ಅವರ ದೇಹದ ಮೇಲೆ ಬಿಳಿ ಚರ್ಮದ ಕಾಯಿಲೆ ಬಂದು ತುಂಬ ಕಷ್ಟದಲ್ಲಿದ್ದರು. ಆಗ ಈ ಋಷಿಗಳು ರಾಜನಿಗೆ ಹೇಳಿದ್ರಂತೆ, ಈ ಸುವರ್ಣಮುಖಿ ಕಲ್ಯಾಣಿಯಲ್ಲಿ ಸ್ನಾನ ಮಾಡುವಂತ. ಆಗ ರಾಜ ಸ್ನಾನ ಮಾಡಿದ ಕೂಡಲೇ ಅವರ ದೇಹವೇ ಚಿನ್ನದಂತೆ ಹೊಳೆಯೋದಕ್ಕೆ ಶುರುವಾಯಿತು ಅಂತ ಇಲ್ಲಿನ ಜನರು ಹೇಳ್ತಾರೆ. ಆದ್ದರಿಂದಲೇ ಈ ಸ್ಥಳಕ್ಕೆ ಸುವರ್ಣಮುಖಿ ಅಂದರೆ ಚಿನ್ನದ ಮುಖದ ಆಶೀರ್ವಾದ ಪಡೆದ ಸ್ಥಳ ಅನ್ನೋ ಹೆಸರು ಬಂತು ಅಂತ ಹೇಳ್ತಾರೆ. ಕಲ್ಯಾಣಿಯ ಪಕ್ಕದಲ್ಲೇ ಒಂದು ವಿಶಿಷ್ಟ ಹನುಮಂತ ದೇವಾಲಯ ಇದೆ. ಇಲ್ಲಿನ ಆಂಜನೇಯ ಸ್ವಾಮಿಯ ವಿಗ್ರಹವು ಕಲ್ಲಿನ ಮೇಲೆಯೇ ಕೆತ್ತಲ್ಪಟ್ಟಿದೆ, ಅಂದರೆ ಶಿಲಾರೂಪದ ಹನುಮಂತ. ಪ್ರತಿ ಕೆಲವು ವರ್ಷಗಳಿಗೊಮ್ಮೆ ಕಲ್ಯಾಣಿಯ ನೀರನ್ನು ಸಂಪೂರ್ಣವಾಗಿ ಖಾಲಿ ಮಾಡಿ ಅದರ ತಳದಲ್ಲಿರುವ ಹನುಮಂತನ ಶಿಲಾರೂಪಕ್ಕೆ ವಿಶೇಷ ಅಭಿಷೇಕ ಮತ್ತು ಪೂಜೆ ಮಾಡಲಾಗುತ್ತದೆ. ಆ ಸಂದರ್ಭವನ್ನು ನೋಡೋದಕ್ಕೆ ಅಂತಲೇ ಸಾವಿರಾರು ಭಕ್ತರು ಇಲ್ಲಿಗೆ ಬರ್ತಾರೆ. ಇನ್ನು ಶನಿವಾರ ಮತ್ತು ಅಮಾವಾಸ್ಯೆ ದಿನಗಳಲ್ಲಂತೂ ಕೇಳುವಾಗೇ ಇಲ್ಲ, ಜನರು ಇಲ್ಲಿಗೆ ಬಂದು ಸ್ನಾನ ಮಾಡಿ ಪೂಜೆನ ಸಲ್ಲಿಸಿ ಹೋಗ್ತಾರೆ. ಇಂದಿನ ದಿನಗಳಲ್ಲಿ ಸುವರ್ಣಮುಖಿ ಸ್ಥಳ ಧಾರ್ಮಿಕವಾಗಿಯೂ ಮತ್ತು ಪ್ರವಾಸಿ ತಾಣವಾಗಿಯೂ ತುಂಬಾ ಹೆಸರುವಾಸಿಯಾಗಿದೆ. ಪ್ರಕೃತಿ ಶಾಂತಿ ಮತ್ತು ಭಕ್ತಿಯ ಸಂಯೋಜನೆಯಾಗಿ ಇಲ್ಲಿ ಕಾಣಿಸ್ತಾ ಇದೆ. ಹೀಗಾಗಿ ನಾವೇನಂತ ಹೇಳ್ಬೋದು ಅಂತ ಹೇಳಿದ್ರೆ, ಭಕ್ತಿಯು ಪ್ರಕೃತಿಯೊಡನೆ ಸೇರಿದರೆ ಅದು ಸುವರ್ಣಮುಖಿಯಂತೆ ಚಿನ್ನದ ಶಾಂತಿಯನ್ನು ಕೊಡುತ್ತೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.